ಸರ್ಕಾರದಲ್ಲಿ ಆದಿ ಕರ್ನಾಟಕ ಆದಿ ತರಗಡ ಆದಿ ಅಂದ್ರೆ ಅಂತ ಹೇಳಿ ಕರ್ಶಿದ್ರಲ್ಲ ಅವ್ರು ಏನ್ ಮಾಡಿದ್ರು ಅವ್ರ ಮಾಲೀಕರು ಇದ್ದಾರೆ ವಲಯರು ಇದಾರೆ ಆದ್ರಿಂದ ಅವ್ರಿಗೆ ಅರ್ಥ ಇವ್ರಿಗೆ ಅರ್ಥ ಹಾಕ್ಬೇಡಿ ಅಂತ ಹೇಳಿ ಜನಸಂಖ್ಯೆ ಡಿವೈಡ್ ಮಾಡಿದ್ದಾರೆ ಈಗ ಅವರು ಎಷ್ಟು ಜನ ಇದ್ದಾರೆ ಯಾರು ಏನು ಯಾವ ಅನ್ನೋದನ್ನ ಒಂದು ಲಿಸ್ಟ್ ಅನ್ನ ಪಬ್ಲಿಷ್ ಮಾಡಬೇಕು ಸರ್ಕಾರ ಈ ರೀತಿ ಮೂಲ ಜಾತಿ ಹೆಸರನ್ನು ಹೇಳ್ಕೊಳ್ದೆ ಇರತಕ್ಕಂಥ ಆದ್ಯ ಕರ್ನಾಟಕ ಆದಿ ದ್ರಾವಿಡ ಆದಿ ಅನ್ನೋ ಅನ್ನತಕ್ಕಂಥವ್ರದ್ದು ಅಲ್ಲ ಅವರು ಯಾವ ಊರ್ಲಿ ಅವರು ಡುಪ್ಲಿಕೇಟು ಏನು ಅದನ್ನ ನಾವು ನೋಡಬೇಕಾಗತ್ತೆ ನಾವು ಯಾಕಂದರೆ ಒಳಮೆಸಲಾಜೆ ಪಡಿಬೇಕಂದ್ರೆ ಇಡೀ ಜಾಲ ಆರಿಸ್ಬೇಕು ಅವನು ಅವರು ಅಲ್ಲೋ ಡುಪ್ಲಿಕೇಟೋ ಸುಳ್ಳಿದೋ ಸಡಿ ಬಿಡಿತಾವೆ ಯಾಕಂದ್ರೆ ಮೂಲ ಜಾತಿ ಹೆಸರು ಹೇಳಿ ಕೆ ಎಂದೇಟ್ ಹಾಕ್ತಾನ ಅಂತಂದರೆ ಅವನು ಯಾರು ತಂದ್ರೆ ಕೂಡ ನಾವು ಇಂದು ಮುಂದೆ ಪರಿಶೀಲನೆ ಮಾಡಿಬಿಟ್ಟು ಅವನಿಗೆ ಮೀಸಲಾತಿ ಕೊಡಬೇಕಾಗುತ್ತೆ ಅದರಿಂದ ಈ ಪಟ್ಟಿಯನ್ನ ತಕ್ಷಣ ಸರ್ಕಾರ ಸಾರ್ವಜನಿಕರಿಗೆ ಪ್ರಕಟಿಸ್ಬೇಕ ಎಷ್ಟು ಜನ ಬರ್ಸಿದಾರೆ ಇವ್ರು ಅಂತಂದೇಳಿ ಆಮೇಲೆ ಇವರು ಇನ್ಗೆ ಏನ್ ಅಂತಂದ್ರೆ ಒಳ ಮೀಸಲಾತಿ ಬೇಕು ಅಂತಂದ್ರೆ ಅವರು ಆದಿ ಕರ್ನಾಟಕ ಅಂತ ಹೇಳಿ ನೀನ್ ಬರ್ಸಿದ್ರೆ ನೀನ್ ಮಾದಿಗನಾಗಿದ್ರೆ ಮಾದಿಗಂತೆ ಆದಿ ಕರ್ನಾಟಕ ನೀನು ವಲಯ ಅಂತಂದ್ರೆ ಒಲೆಯ ಅಂತ ಸಡಿ ಬಿಡ್ತಾ ನೀವ್ ವಲಯ ಆಗಿದ್ದುಪ್ಪಿಯಾ ಮಾದೇವರಾಗಿದ್ರೆ ಏ ಗುಪ್ಪಿ ಬರ್ತೀಯ ಅಲ್ವಾ ಆದಿ ದ್ರಾವಿಡ ಅಂತೇಳಿ ಮಾದೇವರ ಬರ್ಸಿದ್ರೆ ನೀನು ಮಾದಿವ ಅಂತೇಳಿ ಸಡಿ ಅಂದ್ರೆ ಏ ಗುಂಪಿ ಬರ್ಬೇಕು ವಲಯ ಅಂತೇಳಿ ಬರ್ಸಿದ್ರೆ ಬಿ ಗುಂಪಿ ಹೋಗ್ಬೇಕು ಆದಿ ಅಂದ್ರ ಅಂತ ಹೇಳಿ ನೀವೇನಾರು ಬರ್ಸಿದ್ರೆ ಈ ಜನ ನೀನು ಯಾವ್ಯಾವ ಜಾತಿ ಸೇರಿದ್ರೆ ಆ ಜಾತಿಗೆ ಹೊರಬೇಕಾಗುತ್ತೆ ನೀವು ಆದಿ ಕರ್ನಾಟಕ ಆದಿ ದ್ರಾವಿಡ ನೀವು ಈ ಒಳ ಮೀಸಲಾತಿಗೆ ಹಾಕಲಿಕ್ಕೆ ನೀವು ಈಗ ಅದರಿಂದ ಅರ್ಹರಾಗಿಲ್ಲಿಸಲ್ಪಟ್ಟಿರ್ತಕ್ಕಿರಸ್ಕರಿಸಬೇಕು ಅಂತಂದಿದ್ರೆ ಯಾರು ಇವರು ಅದನ್ನು ನೋಡಿ ಪೂರ್ವ ಪರ ಯೋಚನೆ ಮಾಡಿ ಇವರಿಗೆ ಸರ್ಟಿಫಿಕೇಟ್ ಕೊಟ್ಟು ಆ ಮೂಲ ಜಾತಿಗೆ ಸೇರಿದ್ದಾರೆ ಅನ್ನೋದನ್ನ ಆ ಗುಂಪಿನಲ್ಲಿ ಇವರು ಸವಲತ್ತು ಪಡೆಯಲಿಕ್ಕೆ ಸರ್ಕಾರ ಸ್ಪಷ್ಟವಾದಂತ ಆದೇಶವನ್ನು ಹೊಡಿಸ್ಬೇಕು ಅನ್ನೋದು ನಮ್ಮ ಆಗ್ರಹ ಜನರಿಗೆಲ್ಲ ಏನೋ ಗೊಂದಲ ಅಂದ್ರೆ ಯಾರು ದೊಡ್ಡ ದೊಡ್ಡ ಲಾಯರ್ ಮಾತಾಡ್ತಾರೆ ನೋಡ್ರಿ ದೊಡ್ಡ ಗೊಂದಲ ಮಾಡಿಟ್ಬಿಟ್ಟಿದ್ದಾರೆ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತೈದು ಜನ ಇವ್ರನ್ನ ಎಂಪಿನಲ್ಲೂ ತಗೊಂಡ್ರೆ ಪಿ ಗುಂಪಿನಲ್ಲೂ ಕೂಡ ತಗೋಬಹುದು ಇವರು ಅಂತಂದೇಳಿ ಈ ಗುಂಪಿನಲ್ಲೂ ತಗೋಬಹುದು ಈ ಗುಂಪಿನಲ್ಲೂ ತಗೋಬಹುದು ಅಂತ ಹೇಳ್ತಾ ಇದ್ದಾರೆ ಅಪಪ್ರಚಾರ ಅಪ್ಪ ಪ್ರಚಾರ ಅಪ್ಪ ಪಾಪ ಅವ್ರಿಗೆ ಬಂದ ಕೆಲವು ಲಾಯರ್ಗಳು ಅವರು ಇವರು ಎಲ್ಲರೂ ಕೂಡ ಆ ರೀತಿಯಾದಂತಹ ಒಂದು ಗೊಂದಲವನ್ನು ಸೂಚನೆ ಮಾಡಿದೆ ಸರ್ಕಾರದ ಆದೇಶನೂ ಕೂಡ ಅಷ್ಟೇ ಮೊದಲವಾಗಿದೆ ಅದರಿಂದ ಇದರಿಂದ ನಾನು ಕೂಡ ಕೊಡ್ತಾ ಇದ್ದೀನಿ ಮತ್ತು ಸರ್ಕಾರ ಕೂಡಲೇ ಇದ್ರ ಬಗ್ಗೆ ಮರು ಸುತ್ತೋಲೆಯನ್ನು ಹೊಡಿಸಬೇಕಾಗುತ್ತೆ ಅಲ್ವಾ ಈ ಕಾರಣಕ್ಕೋಸ್ಕರ ಇದು ರಾಜ್ಯದಲ್ಲೇ ದೊಡ್ಡ ಗೊಂದಲ ಎದ್ದರಿಂದ ಇದ್ರ ಬಗ್ಗೆ ನನ್ನ ಸ್ಪಷ್ಟನೆ ಇದು ಎರಡನೇದು ಒಳ ಮೀಸಲಾತಿ ಕೊಟ್ಟಿದ್ದಾರೆ ಉದ್ಯೋಗದಲ್ಲಿ ಶಿಕ್ಷಣದಲ್ಲಿ ಉದ್ಯೋಗದರ್ಶಿ ಉದ್ಯೋಗದಲ್ಲಿ ನೀವು ಮೀಸಲಾತಿ ಕೊಡ್ತಾದ್ಮೇಲೆ ಈ ಕೆಲಸ ಸೇರಿದಾರಲ್ಲ ಸೇರಿ ಆದ್ಮೇಲೆ ಬಡ್ತಿ ಬರುತ್ತಲ್ಲ ಬಡ್ತಿ ನೀಡೋ ಸಂದರ್ಭದಲ್ಲೂ ಕೂಡ ಒಳ ಮೀಸಲಾತಿನ ಅಳವಡಿಸುವಂತ ದೇಶ ಮತ್ತೊಂದು ಸಾರಿ ಸರ್ಕಾರಕ್ಕೆ ಬರಬೇಕು ಸರ್ಕಾರಿ ನೌಕರರೂ ಕೂಡ ಗೊಂದಲದಲ್ಲಿ ನಮಗೆ ಬಡತಿಯಲ್ಲಿ ಮೀಸಲಾತಿ ಕೊಡುವಾಗ ಜನರಲ್ ಆಗಿ ಹದಿನೇಳು ಪರ್ಸೆಂಟ್ ಕನ್ಸಿಡರ್ ಮಾಡಿ ಮೀಸಲಾತಿ ಕೊಡಬಾರದು ಒಳ ಮೀಸಲಾತಿ ಅಳವಡಿಸಿ ಬಡತಿಯಲ್ಲಿ ಮೀಸಲಾತಿಯನ್ನು ನೀಡುವಂತ ಒಂದು ಸರ್ಕ್ಯುಲರ್ ಸರ್ಕಾರ ಹೊಡೆಸ್ಬೇಕು ಅದ್ರ ಬಗ್ಗೆ ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ಗೊಂದಲದ ಬಗ್ಗೆ ಸಮಗ್ರವಾದಂತ ನಾನು ಹೇಳಿದಂತ ಎಲ್ಲ ಅಂಶಗಳನ್ನು ನೋಡಿಕೊಂಡಿರ್ತಕ್ಕಂಥ ಒಂದು ಮನವಿಯನ್ನು ಕೊಟ್ಟು ಕೂಡಲೇ ಅದನ್ನು ಅಂತ ಹೇಳ್ತೀನಿ ಆಮೇಲೆ ಇಷ್ಟು ದಿನಗಳ ಕಾಲ ನಾವು ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತಲೇ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಇದೆ ನಾನು ಆದಿ ಕರ್ನಾಟಕ ಪರಮೇಶ್ವರ್ ಅವರು ಆದಿ ದ್ರಾವಿಡ ಮುನಿಯಪ್ಪ ಮಾದೇವನಾದ ಕೂಡ ಅಕ್ಕನಿಗೆ ಆದಿ ದ್ರಾವಿಡ ಮಾದೇವಪ್ಪ ಆದಿ ಕರ್ನಾಟಕ ಬೇಕಾದ್ರೆ ಆಂಜನೇಯ ಆದಿ ಕರ್ನಾಟಕ ಪರಮೇಶ್ವರ್ ಆದಿ ದ್ರಾವಿಡ ಆಮೇಲೆ ಮಹಾದೇವಪ್ಪ ಆದಿ ಕರ್ನಾಟಕ ಮತ್ತು ಮುನಿಯಪ್ಪ ಆದಿ ದ್ರಾವಿಡ ಈ ನಾಲ್ವರು ಈ ಜಾತಿಯ ಹೆಸರಿನಲ್ಲಿ ಸರ್ಟಿಫಿಕೇಟ್ ಪಡೆದು ಶಾಲಾ ದಾಖಲೆಗಳಲ್ಲಿ ಇದೆ ಈಗ ಇದನ್ನೆಲ್ಲ ಇದನ್ನ ಮಾಡ್ಬೇಕಂತಂದ್ರೆ ನೆಕ್ಸ್ಟ್ ಸರ್ಕಾರದಿಂದ ಒಂದು ಆದೇಶನ ದಕ್ಷಣ ಹೊಡಿಸ್ಬಿಡ್ತಾರೆ ನೀವು ಆದಿ ಕರ್ನಾಟಕ ಅಂತ ಹೇಳಿದ್ರೆ ನಿಮ್ಮ ಮೂಲ ಜಾತಿ ಯಾವುದು ಅಂತಂದು ಹೇಳಿಬಿಟ್ಟು ನೀವು ಸರ್ಟಿಫಿಕೇಟ್ ಪಡಿಬೇಕು ಸರ್ಟಿಫಿಕೇಟ್ ಕೊಡೋಕ್ಕೂ ಕೊಡುವಾಗ ತಹಶೀಲ್ದಾರ್ ಎಲ್ಲ ಜಾಲಡ್ಸ್ ಕೊಡಬೇಕು ಅವ್ರ ವಂಶ ವೃಕ್ಷ ಎಲ್ಲರೂ ಕೂಡ ಇಷ್ಟು ದಿನಗಳ ಕಾಲ ಡೂಪ್ಲಿಕೇಟ್ ಆಗ್ತಾ ಇತ್ತು ಡೂಪ್ಲಿಕೇಟ್ ಹಾಕಕ್ಕೆ ಆಗಲ್ಲ ಯಾರು ಮಾದಿಗೊತ್ತ ಅವ್ರನ್ನೆಲ್ಲನು ಕೂಡ ಜಾಲಡ್ಸ್ಕೊಳ್ತೀವಿ ಯಾವ್ದಾರ ಒಬ್ಬ ಉದ್ಯೋಗ ಸಿಕ್ತು ಅಂತಂದ್ರೆ ಅವನು ಎಲ್ಲಿ ಯಾವುದು ಏನು ಎಲ್ಲಿ ಸರ್ಟಿಫಿಕೇಟ್ ಕೊಟ್ಟವರು ಯಾರು ಎಲ್ಲದನ್ನು ಕೂಡ ನಾವು ನೋಡ್ತೀವಿ ಇದನ್ನ ಪ್ರತಿಯೊಂದು ಕೂಡ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಮಾಲಿಗರ ಮೀಸಲಾತಿ ರಕ್ಷಣಾ ಸಮಿತಿ ಅಂತ ಹೇಳಿ ಮಾಡಿಬಿಟ್ಟು ಯಾರಾದರೂ ಕೂಡ ನಿಮ್ಮ ಜಿಲ್ಲೆಯಲ್ಲಿ ಆಯ್ಕೆ ಹಾಕಿದ್ರೆ ಅವರು ಹೌದು ಅಲ್ವಾ ಅನ್ನೋದನ್ನ ನೀವು ಹೌದಾಗಿದ್ರೆ ಒಪ್ಲೇಬೇಕು ಅಲ್ಲ ಎಲ್ಲ ಆಕ್ಷೇಪಣೆ ಹಾಕಿಬಿಟ್ಟು ಅವನು ಉದ್ಯೋಗವನ್ನ ಪಡೆದಿದ್ರೆ ಅಂತವನ್ನ ತೊಗಿಸುವಂತ ಕೆಲಸನ ಈ ಒಂದು ಜಾಗೃತಿ ಸಮಿತಿ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶನೂ ಕೂಡ ನಮ್ದಿದೆ ಹೀಗೆ ಈಗ ಮತ್ತೆ ಅದ್ರ ಜೊತೆಗೆ ನಮ್ಮ ಅಲೆಮಾರಿಗಳು ಈಗ ನಾಲ್ಕು ಈಗ ನಾವು ಸೌಲಭ್ಯ ಪಡೆದಿರ್ತಕ್ಕಂಥವ್ರು ಜಾಸ್ತಿ ಅಂದ್ರೆ ಯಾರಪ್ಪ ಲಂಬಾಣಿ ಗೋಬಿ ಒಲೆಯಲು ಮಾರಿಗಳು ನಾಲ್ಕು ಪ್ರಬಲವಾದಂತ ಜಾತಿಗಳು ಈ ಚಂದೋಟ್ಕಾಟ್ನಲ್ಲಿ ಇವರ ಸ್ವಲ್ಪ ಪಡೆದಾರೆ ಎಲ್ಲಕ್ಕಿಂತ ಕಡಿಮೆ ನಾವು ಸ್ವಲ್ಪ ಕಡಿಮೆ ಪಡೆದಿವಿ ಅಂದರೆ ನಾವು ಈ ಅತ್ಯಂತ ಈ ಪೇರ್ ಕಾರ್ಡ್ ಡಾಟಾ ಮತ್ತು ಹಿಂದುಳಿಕೆ ಆಧಾರದ ಮೇಲೆ ಮಾಧ್ಯಮಗಳು ಹಿಂದುಳಿದಾರೆ ಅಂತಂದೇಳಿ ಅವ್ರನ್ನ ಈ ಗುಪ್ತಲ್ಲಿ ಸೇರಿಸಿದೆ ಸ್ವಲ್ಪ ಉತ್ತಮ ಪರವಾಗಿಲ್ಲ ಸೌಲಭ್ಯವನ್ನು ಪಡೆದಿದ್ದಾರೆ ಅಂತಂದು ಹೇಳ್ಬಿಟ್ಟು ಈ ಒಂದು ವಲಯ ಗುಪ್ತವನ್ನು ಎರಡನೇ ಇದಕ್ಕೆ ಆಗ್ತದೆ ಇಲ್ಲ ಅದಕ್ಕಿಂತ ಕೂಡ ಅಂತ ಹೇಳ್ಬಿಟ್ಟು ಇನ್ನೊಂದು ಏನು ಗೋವಿ ಅಬ್ಬಾಣಿ ಅವ್ರ ಆ ಗೋವಿ ಪರಮರ ಜೊತೆಗೆ ಹೆಚ್ಚು ಸೌಲಭ್ಯವನ್ನ ಹೆಚ್ಚು ವಿದ್ಯಾವಂತ ಇದಕ್ಕೆ ಆ ಒಂದು ಇವನ್ನ ಕೆಲಸ ಅಲೆಮಾರಿ ಪಾಪ ಸೇರ್ಬಿಟ್ಟಿದ್ದಾರೆ ಪಾಪ ಅವ್ರನ್ನ ಹೆಂಗ್ರೆ ಅವ್ರ ಜೊತೆಗೆ ಇವ್ರು ಸ್ಪರ್ಧೆ ಇಲ್ಲ ಆಗಲ್ಲ ಇಲ್ಲ ಸ್ಥಿತಿಗೆ ನಿರ್ಮಾಣ ಆಗಿದೆ ಇದಕ್ಕೆ ಏನಾದ್ರು ಪರಿಹಾರ ಕಂಡು ಹಿಡಿಬೇಕು ಅಂತ ನಮ್ಮ ಮುಖ್ಯಮಂತ್ರಿ ಹೇಳಿದೀವಿ ಇಲ್ಲ ಒಂದು ಪರ್ಸೆಂಟ್ ಏನಾದರೂ ಈಗ ತೆಗಿಯಕಂತೂ ಆಗಲ್ಲ ಈ ಕೊಟ್ಟಿದ್ರೆ ಹಾಗೆ ಇಲ್ಲ ಇದು ತೆಗಿಯಕ್ ಆಗಲ್ಲ ಮಾಡಿದ್ರೆ ಇವನ್ನ ಉಳಿಸ್ಕೊಂಡು ಮಾಡ್ಬೇಕಾಗಿ ಸರ್ಕಾರ ಮಾಡಿಲ್ಲ ಅದ್ರ ಬಗ್ಗೆ ಒಂದು ಅಸಮಾಧಾನ ಇದೆ ಮಾಡಿಲ್ಲ ಆಮೇಲೆ ಈ ಒಂದು ಅಲೆಮಾರಿ ಜನರಿಗೆ ಇನ್ನೊಂದು ಪರ್ಸೆಂಟ್ ಏನಾದರೂ ಕ್ರಿಯೇಟ್ ಮಾಡಿ ಅವರು ಇದು ಪರ್ಸೆಂಟ್ ಅನ್ನ ಕೊಡುವಂತ ಮತ್ತು ಅವ್ರು ವಿಶೇಷವಾದ ಸವಲತ್ತು ಸೌಲಭ್ಯ ಪ್ಯಾಕೇಜ್ ಅನ್ನು ಕೊಡೋದ್ರೆ ಯಾಕಂದ್ರೆ ಏನು ಪಡೆದೇ ಇಲ್ಲವ ಹೊಲ ಇಲ್ಲ ಮನೆ ಇಲ್ಲ ನೆಲೆ ಇಲ್ಲ ನಾಯಿ ನರಿಗಳು ಕೂಡ ವಾಸ ಮಾಡಿ ಯೋಗ್ಯವಲ್ಲದಂತ ಸ್ಥಳಗಳಲ್ಲಿ ಒಂದು ಜೋಪಿ ಯಾಕೆಂದು ಭಿಕ್ಷೆ ಬಿಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ

ಹೌದು ಸರ್ ಎಪ್ಪತ್ತೆಂಟು ವರ್ಷ ಆದ್ರೂ ಕೂಡ ಅವ್ರಿಗೆ ಯಾವ ಕೂಡ ಸಿಕ್ಕಿಲ್ಲ ಅಂತ ಒಂದು ಸಮುದಾಯಗಳಿಗೆ ನಾವು ಈ ಇರ್ತಕ್ಕಂಥ ನಾಲ್ಕು ಜಾತಿಗಳಿದಮುಖವಾದ ವಲ್ಯ ಮಾದ ಮತ್ತು ಗೋವಿ ನಂಬಣಿ ಅಂತಕ್ಕಂಥ ಜಾತಿಗಳೆಲ್ಲರೂ ಔದಾಲ್ಯವನ್ನು ಮರಿಬೇಕು ಅವರು ಕೂಡ ಹೌದು ಅವರು ಅಸ್ಪೃಶ್ಯರು ಅವರ ಅಲೆಮಾರಿಗಳು ಅವ್ರಿಗೆ ಸಿಕ್ಕಿಲ್ಲ ಅವರಿಗೂ ಕೂಡ ಕೊಡಬೇಕು ಎಂತಕ್ಕಂಥ ಔದಾರ್ಯವನ್ನ ಈ ಮೀಸಲಾತಿ ಸಿ ಜನಾಂಗದಲ್ಲಿರ್ತಕ್ಕಂಥ ಪ್ರಮುಖ ಜಾತಿಯ ಮುಖಂಡರು ಮಾನವೀಯತೆಯನ್ನ ರೀತಿಯನ್ನ ಔದಾರ್ಯವನ್ನು ಮಾಡಿಬೇಕು ಹಂಚಿಕೊಂಡು ತಿನ್ನುವಂತ ಗುಣವನ್ನ ಅಳವಡಿಸಬೇಕು ಇವ್ರ ಬಗ್ಗೆ ಯಾರು ಮಾತಾಡ್ತಾರೆ ಬೇರೆ ಮಾದ್ರೆ ನಾವು ಮಾತಾಡ್ತೇವೆ ಉಳಿದ ಜಾತಿಯವರು ಕೂಡ ಮಾತಾಡಿ ಅವರಿಗೆ ಸಾಮಾಜಿಕ ನ್ಯಾಯವನ್ನು ಕೆಲಸದಲ್ಲಿ ಉಳಿದ ಜಾತಿ ಅವರೂ ಕೂಡ ಮುಂದಾದ ಒಂದು ನೂರ ಒಂದು ಚಡುವಕ ಗುಂಪು ಇದು ಈ ಗುಂಪಿನಲ್ಲಿ ಈಗ ನಾವು ಬೇರೆ ಬೇರೆ ಆಗಿದ್ದೇವೆ ಬೇರೆ ಬೇರೆ ವರ್ಗ ಮಾಡಿ ನಮಗೆ ವರ್ಗೀಕರಣ ಮಾಡಿ ಹಂಚಿದ ನಮಗೆ ತೃಪ್ತಿ ಆಗಿದೆ ಆದರೆ ಏನು ಇಲ್ಲದೆ ಇರತಕ್ಕಂಥವ್ರು ಅವರು ಏನು ಪಡೆಯಲಿಕ್ಕೆ ಆಗದೇ ಇರ್ತಕ್ಕಂಥ ಸಮುದಾಯಕ್ಕೆ ನಾವು ಅನುಕಂಪವನ್ನು ತೋರಿಸ್ತಕ್ಕಂಥದ್ದು ಅವರು ಕೂಡ ನಮ್ಮ ಜೊತೆಗೆ ಕರ್ಕೊಂಡು ಹೋಗ್ತಕ್ಕಂಥ ಔದಾರ್ಯವನ್ನು ಇತರೆ ಸಮುದಾಯದವರು ಮೆರೀಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಆಮೇಲೆ ಮತ್ತೊಂದು ಸರ್ಕುಲರ್ ಬರ್ಬೇಕು ಅದ್ ಹೇಳಿದ್ರೆ ಇದು ಗೊತ್ತಿಲ್ಲ ಕೂಡಲೇ ಸರ್ಕಾರ ಎಷ್ಟು ಉದ್ಯಮಗಳು ಖಾಲಿ ಇದೆ ಅನ್ನೋದನ್ನ ಪಬ್ಲಿಷ್ ಮಾಡಬೇಕು ಎಷ್ಟು ಯಾವ್ಯಾವ ಹುದ್ದೆಗಳು ಇದಾವೆ ಎಷ್ಟು ಉದ್ಯೋಗಗಳನ್ನ ನಾವು ಅಂತ ಇದ್ದು ಈ ಸಂದರ್ಭದಲ್ಲಿ ಏಕೆ ತುಂಬದಲ್ಲಿ ಜಾತಿಯಲ್ಲಿ ಗುರುತಿಸಿಕೊಂಡಿರುವ ಜನರು ಜನರು ಮೂಲ ನಿಮ್ಮ ಜಾತಿಯ ಸರ್ಟಿಫಿಕೇಟ್ ತೆಗೆದುಕೊಳ್ಳಲಿಕ್ಕೆ ಕೊಡಲಿಕ್ಕೆ ಯಾಕಂದ್ರೆ ತಹಸೀಲ್ದಾರ್ಗೆ ಡಿ ಸಿಗಳಿಗೆ ಕಂದಾಯ ಇಲಾಖೆಯನ್ನು ಸರ್ಕಾರಿ ಹೋಗ್ಬೇಕು ಯಾರಾದ್ರೂ ಆದ್ಯ ಕರ್ನಾಟಕ ಆದಿ ದ್ರಾವಿಡ ಆದಿ ಅಂದ್ರೆ ಅವರ ಮೂಲ ಜಾತಿ ಹೆಸರು ಹೇಳಿದ್ರೆ ಅವ್ರಿಗೆಲ್ಲರೂ ಕೂಡ ಜಾತಿ ಸೂಚಕ ಪ್ರಮಾಣ ಪತ್ರ ನೀಡಬೇಕು ಹೌದು ಅಲ್ಲ ವಂಶ ಸರ್ವಿಕ್ಷೆಲ್ಲ ಜಾಲಾಡಿಸಿ ಕರೆಕ್ಟ್ ಆಗಿ ಕೊಡಬೇಕು ಇಷ್ಟು ದಿನ ಏನಾಗಿತ್ತು ಅಂದ್ರೆ ನೂರ ಗುಂಪು ಇದ್ವು ಹದಿನೇಳು ಪರ್ಸೆಂಟ್ ಒಟ್ಟಿಗೆ ಇತ್ತು ಎಲ್ಲ ಡ್ಯೂಪ್ಲಿಕೇಟ್ ಆದಿ ಕರ್ನಾಟಕ ಆದಿ ದ್ರಾವಿಡ ಎಲ್ಲ ಏನು ಜಂಗಮ್ಮ ತಗೊಂಡು ಈ ರೀತಿ ಡ್ಯೂಪ್ಲಿಕೇಟ್ ಸರ್ಟಿಫಿಕೇಟ್ಕೊಂಡು ಉದ್ಯೋಗ ಎಲ್ಲ ಪಡೆದು ಇಡೀ ಒಳ ಕಬಳಿಸ್ತಕ್ಕಂಥ ಎಲ್ಲ ರೂಪಿಸಿರ್ತಕ್ಕಂಥ ಒಂದು ಗ್ಯಾಂಗ್ ಇದ್ದಾವೆ ಆ ಗ್ಯಾಂಗ್ ಮಟ್ಟ ಹಾಕಲಿಕ್ಕೆ ಆ ಜಾತಿಗಳನ್ನ ಮಟ್ಟ ನೈಜವಾಗಿರ್ತಕ್ಕಂಥ ನೈಜವಾಗಿರತಕ್ಕೂ ಕಾಸ್ಟ್ ಯಾರಿದಾರೋ ಪರಿಶಿಷ್ಟ ಜಾತಿಯವರು ಯಾರಿದಾರೋ ಅಸ್ಪೃಶ್ಯರು ಯಾರಿದಾರೋ